ನಮ್ಮ ಹೆಸರು ನವೀನ್ ಅಂತ ಹೇಳಿ, ಚನ್ನರಾಯಪಟ್ಟಣ ತಾಲೂಕು, ಬಾಗೂರು ಹೋಬಳಿ, ಹಾಸನ ಡಿಸ್ಟಿಕ್ಕು, ಸೋಮನಹಳ್ಳಿ ಅಂತ ನಮ್ಮೂರು. ಇವ್ನು ನನ್ನ ಮಗ ದರ್ಶನ್ ದುರ್ಶನ್ ಅಂತ ಹೇಳಿ. ಇವ್ನು 4.5 ತಿಂಗಳು ಪಾಪನಲ್ಲಿ ಹಾರ್ಟಲ್ಲಿ ಹೋಲಿದೆ ಅಂತ ಡಾಕ್ಟ್ರ್ ಹೇಳಿದರು. ನಾವು ಈ ತಾಯಿಗೆ ಹರಕೆ ಮಾಡ್ಕೊಂಡು, ನೋಡವ ನಾವು ತುಂಬ ಬಡವರು, ಅಷ್ಟೊಂದು ಖರ್ಚು ಮಾಡಿ ಎಲ್ಲ ಮಾಡೋ ಶಕ್ತಿ ಇಲ್ಲ, ನಿನ್ನಿಂದಲೇ ಹುಷಾರಾಗಬೇಕು ಅಂತಲ್ಲ. ಈಗ ನನ್ನ ಮಗನಿಗೆ 1 ವರ್ಷದ ಮೇಲೆ 2 ತಿಂಗಳು. ಇವಾಗ ಹೋಗಿ ಚೆಕ್ ಮಾಡಿಸಿದ ಮೇಲೆ ಯಾವ ಹೋಲು ಇಲ್ಲ, ಏನಿಲ್ಲ, ಎಲ್ಲ ಕ್ಲಿಯರ್ ಆಗಿದೆ ಅಂತ ಹೇಳಿ ಡಾಕ್ಟ್ರ್ ಹೇಳಿದರು. ಇದು ಆ ತಾಯಿ ನಮಗೆ ಒಳ್ಳೇದು ಮಾಡ್ತಕ್ಕಂಥದ್ದು, ಆ ತಾಯಿ ಪವಾಡ. ನಮಗೆ ಈ ತಾಯಿಯಿಂದ ತುಂಬ ಒಳ್ಳೆಯದಾಗಿದೆ. ಈ ಥರ ನಮ್ಮಂಥ ಬಡವರುಗಳು ಯಾರೇ ಮಕ್ಕಳು ಈ ಥರ ತೊಂದರೆ ಇದ್ದರೆ ಬಂದು ಈ ತಾಯಿ ಹತ್ರ ಬೇಡ್ಕೊಂಡು ಒಳ್ಳೇದಾಗುತ್ತೆ. ಸುಮ್ಮನೆ ಹಣ ಖರ್ಚು ಮಾಡ್ಕೊಂಡು ಹಾಸ್ಪಿಟ್ಲು ಅಲ್ಲಿ ಇಲ್ಲಿ ಹೋಗಿ ಹಾಳು ಮಾಡ್ಕೊಳ್ಳಿ. ಈ ತಾಯಿ ನಂಬಿ ಎಲ್ಲರಿಗೂ ಒಳ್ಳೇದಾಗಿದೆ, ನಮಗೂ ಒಳ್ಳೇದಾಗಿದೆ, ನಿಮಗೂ ಒಳ್ಳೇದಾಗುತ್ತೆ. ಎಲ್ಲರಿಗೂ ನಾನು ಮನವಿ ಮಾಡ್ಕೊತೀನಿ.
ಇಲ್ಲಿ ದೇವಸ್ಥಾನದಲ್ಲಿ ಏನು ಅಮೌಂಟ್ ಗಿಮೌಂಟ್ ಏನು ಕೇಳಿಲ್ಲ?
ಏನಿಲ್ಲ ಕಣ, ಇಲ್ಲಿ 1 ರೂಪಾಯಿ ಇಲ್ಲ.
ನೀವು ಬೇಡ್ಕೊಂಡು ಹೋಗಿದ್ದೀರಿ.
ನಮ್ಮ ಬಡಭಕ್ತಿ, ನಾವು ಆ ತಾಯಿಗೆ ಒಂದು ಅರ್ಶಿನ ಕುಂಕುಮ ಕೊಡ್ತೀವೋ, ಏನೋ ಒಂದು ಬಳೆ ಕೊಡ್ತೀವೋ, ಒಂದು ಸೀರೆ ಕೊಡ್ತೀವೋ ಅಷ್ಟೇ.
ಹೌದು. ಹಾಂ.
ಅದು ಬಿಟ್ಟರೆ ಇಲ್ಲಿ ಯಾವ ದೇವಸ್ಥಾನದಲ್ಲಾಗಲಿ ಏನಾಗಲಿ 1 ರೂಪಾಯಿ ನಮ್ಮ ಹತ್ರ ಇಲ್ಲ.
ಹ್ಞೂ.
ಅದು ತಾಯ್ತ ಆಗಲಿ ಕಡಲೆಕಾಯಿ ಆಗಲಿ ನಮಗೆ ಫ್ರೀಯಾಗಿ ಕೊಟ್ಟು ಕಳಿಸಿದ್ದಾರೆ.
ಹ್ಞೂ.
ಅನ್ನ ಇಲ್ಲ ಅಂತಕ್ಕಂಥವ್ರಿಗೆ ಅಕ್ಕಿ ಎಲ್ಲ ದಾನ ಮಾಡಿದ್ದಾರೆ ಬಡವರು ಬಗ್ಗರಿಗೆಲ್ಲವ. ಇಲ್ಲಿ ಒಳ್ಳೇದಾಯ್ತೈತೆ ಹೊರತು ಇಲ್ಲಿಂದ ಯಾರಿಗೂ ಕೆಟ್ಟಾಗಿಲ್ಲ. ಸುಮ್ಮನೆ ಅಪಪ್ರಚಾರ ಮಾಡೋ ಅಂಥವ್ರಿಗೆ ಆ ತಾಯಿನೇ ಶಿಕ್ಷೆ ಕೊಡ್ತಾಳೆ. ನಮಗಂತೂ ಒಳ್ಳೇದಾಗಿದೆ, ಬರೋ ಅಂಥವ್ರಿಗೆ ಒಳ್ಳೇದಾಗಲಿ ಅಂತ ಕೇಳ್ಕೊಟ್ವಿ. ಆ ತಾಯಿಯಿಂದ ಎಲ್ಲರಿಗೂ ಒಳ್ಳೇದಾಗಲಿ, ನಮಗೂ ಒಳ್ಳೇದಾಗಿದೆ.
ಈಗ ಮತ್ತೆ ಸ್ಕ್ಯಾನ್ ಮಾಡ್ಸಿರಾ ಪಾಪುಗೆ?
ಹ್ಞೂ, ಮತ್ತೆ ಮಾಡಿಸಿದೆ ಕಣ. ಮತ್ತೆ ಮಾಡಿಸಿ ಆದಮೇಲೆ ಎಲ್ಲ ಕ್ಲಿಯರ್ ಆಗಿದೆ, ಏನೂ ಇಲ್ಲ ಅಂತ ಹೇಳಿದ್ರು.
ಇಲ್ಲಿ ಬೇಡ್ಕೊಂಡು ಹೋದ್ಮೇಲೆ ಸ್ಕ್ಯಾನ್ ಮಾಡಿಸಿದೆ, ಏನೂ ತೊಂದರೆ ಇಲ್ಲ ಅಂತ ಡಾಕ್ಟ್ರ್ ಹೇಳಿದ್ದಾರೆ.
ಏನು ತೊಂದರೆ ಇಲ್ಲ ಅಂತ ಹೇಳಿದ್ರು.
ಆಯಿತು, ಒಳ್ಳೆಯದು.